ಇದು ಅಬ್ದುಲ್ಕಪೂರ್ ಅವರು ಅನುಭಾಧ್ಯಕ್ಷರ ಆಗಿದ್ದಾರೆ ನೆಕ್ಸ್ಟ್ ಮೊಮರ್ಕೆ ಲಗಿದೆ ಅನುಮೋ ಶಾಂತಿ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿರೋದು ಉದ್ದೇಶ ಅಷ್ಟೇ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಗಂಗಾವತಿಯಲ್ಲಿ ವಿದ್ಯಾರ್ಥಿ ಜನರ ಸ್ವಾಭಿಮಾನಿ ಸಮಾವೇಶ ಇದ್ದೀವಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬರ್ತಿದೆ ಈ ಚುನಾವಣೆಗಳು ಬರೀ ಹಣ ಎಂಡ ಜಾತಿ ಧರ್ಮದ ದ್ವೇಷದ ರಾಜಕಾರಣವಾಗಿ ಇವತ್ತು ಚುನಾವಣೆ ನಡೀತಿದೆ ಸೊ ಇವತ್ತು ವಿದ್ಯಾರ್ಥಿ ಜನರಿಗೆ ಸರಿಯಾದ ಸಮಾನ ಶಿಕ್ಷಣ ಇಲ್ಲ ವಿದ್ಯಾರ್ಥಿ ಜನರಿಗೆ ಸರಿಯಾದ ಉದ್ಯೋಗ ಸಿಗ್ತಾ ಇಲ್ಲ ಹಾಗಾಗಿ ಚು ಬರುವ ಚುನಾವಣೆಯ ಮುಂಚೆ ವಿದ್ಯಾರ್ಥಿಗಳು ಜನರ ಹಕ್ಕೊತ್ತಾಯಗಳನ್ನು ಈ ಹಕ್ಕೊತ್ತಾಯಿಗಳನ್ನು ನಮ್ಮ ಮಣ್ಣಿ ಮಂಡನೆ ಮಾಡ್ತೀವಿ ವಿದ್ಯಾರ್ಥಿ ಜನರು ಒಟ್ಟಿಗೆ ಸೇರಿಸಿ ನಾವು ಇವತ್ತಿಗೇನು ಸಮಾವೇಶ ಮಾಡ್ತಾ ಇದ್ದೀವಿ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಸರಿಯಾದ ಸಮಾನ ಶಿಕ್ಷಣವನ್ನು ಇಲ್ಲ ಓದಿ ಹೊರಗಡೆ ಬರ್ತಾ ಇದ್ರೆ ಓದಿರ್ತಕ್ಕಂಥ ಉದ್ಯೋಗ ಇಲ್ಲ ಉದ್ಯೋಗ ಕೊಡೋ ಉದ್ಯೋಗ ಸೃಷ್ಟಿಯಾಗಬೇಕಾಗಿ ಸೃಷ್ಟಿ ಮಾಡಬೇಕಾದ್ರೆ ಸರ್ಕಾರದ ಕರ್ತವ್ಯ ಸಮಾನ ಶಿಕ್ಷಣ ಇವತ್ತು ಶಿಕ್ಷಣ ಒಂದು ದುಬಾರಿ ಶಿಕ್ಷಣ ಆಗಿದೆ ದುಡ್ಡು ತೆರೆಯುವಂಥ ಶಿಕ್ಷಣ ದುಡ್ಡು ತೆರಳುವಂಥ ಶಿಕ್ಷಣ ತಾರತಮ್ಯ ಶಿಕ್ಷಣ ಇದೆ ಇವತ್ತು ಏನಂತ ಹೇಳಿದ್ರೆ ದುಡ್ಡು ಕೊಟ್ಟರೆ ಮಾತ್ರ ಶಿಕ್ಷಣ ಇವತ್ತು ಶಿಕ್ಷಣ ಅಂದ್ರೆ ಇಲ್ಲ ಇಲ್ಲ ಶಿಕ್ಷಣ ಆ ರೀತಿ ಇವತ್ತು ದೇಶದಲ್ಲಿ ನಡೀತಿದೆ ಸಮಯದಲ್ಲಿ ಹಾಗಾಗಿ ಈ ಚುನಾವಣೆ ಬರ್ತಿದೆ ಬರುವ ಚುನಾವಣೆಯಲ್ಲಿ ನಮ್ಮ ವಿದ್ಯಾರ್ಥಿ ಜನ ರಾಜಕಾರಣಿಗಳು ನಮ್ಮ ಗಮನ ಹತ್ತ ಮತ್ತೆ ಮತ್ತು ನಮ್ಮ ಕೂಗು ತಮ್ಮ ಧ್ವನಿಯನ್ನು ಅವ್ರ ನಾವು ಮಂಡಿಸ್ತೀವಿ ಹಾಗಾಗಿ ನಮ್ಮ ಏನು ವಿದ್ಯಾರ್ಥಿಗಳು ಜನರು ರಾಜ್ಯಾದ್ಯಂತ ಮತ್ತು ಈ ಉತ್ತರ ಕರ್ನಾಟಕದ ಭಾಗವಾಗಿ ಸುಮಾರು ಹದಿನಾಲ್ಕು ಜಿಲ್ಲೆಗಳಲ್ಲಿ ವಿದ್ಯಾರ್ಥಿ ಜನರು ಗಂಗಾವತಿಯಲ್ಲಿ ಭಾಗಿಯಾಗ್ತಾರೆ ಈ ಸಮಾವೇಶದಲ್ಲಿ ಪ್ರಕಾಶ್ ರೈ ಖ್ಯಾತ ನಟ ಚಿಂತಕರು ಮತ್ತು ಜನಪರವಾಗಿ ಜನಪರ ಹೋರಾಟಗಾರರು ಮತ್ತು ಹೋರಾಟ ದೇಹರಿಗೆ ಐತಿಹಾಸಿಕ ಹೋರಾಟ ಯುವ ಮುಖಂಡರಾದ ಹೌತಾರ್ ಸಿಂಗ್ ಅವರು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ ಐತಿಹಾಸಿಕ ಹೋರಾಟದ ಯುವ ರೈತ ಹೋರಾಟ ಇವರು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ ಮತ್ತು ನಾಡಿನ ಚಿಂತಕರು ಬುದ್ಧಿಜೀವಿಗಳು ಸಾಹಿತಿಗಳು ಈ ಸಮಾವೇಶಕ್ಕೆ ಭಾಗಿಯಾಗಿ ಈ ಪ್ರಕಾಶ್ ರೈ ಮತ್ತೆ ಅವತಾರ್ ಸಿಂಗ್ ಅವರು ಬರ್ತಿದಾರೆ ನಮ್ಮ ಸ್ಥಳೀಯವಾಗಿ ಆ ಸಾಹಿತ್ಯಗಳು ಬರಹಗಾರನು ಈ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ಸ್ಥಳೀಯವಾಗಿ ನೋಡುವುದಾದ್ರೆ ನಾವು ಆ ಶಿವಸುಂದರ್ ಸರ್ ಆಗಿರ್ಬೋದು ಬೆಂಗಳೂರಿನ ಅವರು ಬರ್ತಾರೆ ಪಿಯರ್ ಭಾಷ್ ಸರ್ ಅವರು ಈ ಸಮಾವೇಶ ಭಾಗಿಯಾಗ ಒಟ್ಟಾರೆ ಹಬ್ಬವಾಗಿ ಸಮಾವೇಶ ಮಾಡ್ತಾ ಒಂದು ಸಾವಿರಕ್ಕಿಂತ ಹೆಚ್ಚು ಒಂದು ವಿದ್ಯಾರ್ಥಿಗಳು ಸ್ಥಳ ಜೂನಿಯರ್ ಕಾಲೇಜ್ ಗ್ರೌಂಡ್ ಬಸ್ ಸ್ಟ್ಯಾಂಡ್ ಪಕ್ಕ ಗಂಗಾವತಿ ಇನ್ನೇನು ಇಪ್ಪತ್ತೆಂಟನೇ ತಾರೀಕು ಗಂಗಾವತಿ ಒಂದು ರಾಜ್ಯ ಮಟ್ಟದ ಸ್ವಾಭಿಮಾನ ಸಮಾವೇಶ ಮಾಡ್ಕೊಂಡಿದ್ದೀವಿ ಈಗಾಗಲೇ ಇದರ ಉದ್ದೇಶ ತಮ್ಮ ಮುಂದೆ ಹೇಳಲಾಗಿದೆ ಈಗ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಮುಂದಿಟ್ಟುಕೊಂಡು ಇವತ್ತಿನ ಒಂದು ರಾಜಕೀಯ ಪರಿಸ್ಥಿತಿಯನ್ನು ವಿದ್ಯಾರ್ಥಿಗಳ ಜನರಾದಂಥ ನಾವುಗಳು ಬಹಳ ಹತ್ತಿರದಿಂದ ನೋಡ್ತಾ ಇತ್ತು ಶಿಕ್ಷಣವನ್ನು ಪಡೆದಂತಹ ವಿದ್ಯಾರ್ಥಿಗಳ ಜನ ಸಮುದಾಯ ಈ ನಾಡಿನ ಪ್ರಗತಿಯ ಬಗ್ಗೆ ಈ ನಾಡಿನ ಈ ದೇಶದ ಅಭಿವೃದ್ಧಿಯ ಬಗ್ಗೆ ಚಿಂತೆ ಮಾಡ್ತಾ ಪರಿಸ್ಥಿತಿಯ ಒಂದು ಅವಲೋಕನವನ್ನು ಮಾಡ್ತಾ ಇವತ್ತು ನಾವು ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ ಪ್ರಸಕ್ತ ಪ್ರಸಕ್ತ ಸ್ಥಿತಿಗತಿಯಲ್ಲಿ ಇವತ್ತಿನ ನಮ್ಮ ಚುನಾವಣೆಗಳು ಯಾವ ಒಂದು ಆಧಾರದಲ್ಲಿ ಚುನಾವಣೆಗಳನ್ನು ನಡೆಸ್ತಾ ಇವೆ ಯಾವ ಒಂದು ವಿಷಯವನ್ನು ಚುನಾವಣೆಯ ಚರ್ಚಾ ವಿಷಯಗಳ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಮಾಧ್ಯಮದವರು ನೀವೆಲ್ಲ ಗಮನ ಹರಿಸ್ತಾ ಇದ್ದೀವಿ ಬಹಳ ಪ್ರಮುಖವಾಗಿ ಶಿಕ್ಷಣ ಮತ್ತು ಉದ್ಯೋಗ ಈ ಎರಡು ವಿಚಾರಗಳನ್ನು ಮುಂದಿಟ್ಟುಕೊಂಡು ವಿದ್ಯಾರ್ಥಿ ವಚನರಾದ ನಾವುಗಳು ಸರ್ಕಾರದ ಮುಂದೆ ಮತ್ತು ಇನ್ನೇನು ಜನಪ್ರತಿನಿಧಿ ಆಗುವಂಥ ರಾಜಕಾರಣಿಗಳು ಯಾರೆಲ್ಲ ಸ್ಪರ್ಧೆಗೆ ನಿಂತಿದ್ದಾರೆ ಅವರಿಗೆ ಕೆಲವು ಹೊಕ್ಕೊತ್ತಾಯ ಮಂಡನೆಗಳನ್ನು ನಾವು ಮಾಡಲಿಕ್ಕೆ ಈ ಒಂದು ಸಮಾವೇಶ ಮಾಡ್ತಾ ನಮ್ಮ ನೋವುಗಳನ್ನು ನಮ್ಮ ಆಕ್ರೋಶಗಳನ್ನು ನಮ್ಮ ಬೇಡಿಕೆಗಳನ್ನು ಜನಪ್ರತಿನಿಧಿಗಳ ಮುಂದೆ ಮಂಡಿಸಲಿಕ್ಕೆ ಈ ಒಂದು ಸ್ವಾಭಿಮಾನಿ ಯುವ ಸಮಾವೇಶ ಹಮ್ಮಿಕೊಂಡಿದ್ದೇನೆ ಬಹಳ ಪ್ರಮುಖವಾಗಿ ರಾಜ್ಯದ ಒಂದು ಶಿಕ್ಷಣ ಪರಿಸ್ಥಿತಿಯನ್ನು ನೀವು ನೋಡುವುದಾದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರ್ ಇಡೀ ದೇಶದಲ್ಲಿ ಆರ್ ಟಿ ಶಿಕ್ಷಣ ಹಕ್ಕು ಕಾಯ್ದೆ ಅಂತಕ್ಕಂಥ ಒಂದು ಕಾಯ್ದೆಯನ್ನು ನಾವು ತೆಗೆದುಕೊಂಡು ಬಂದ್ವಿ ಆರ್ ಟಿ ಇಪ್ಪತ್ತೊಂದರ ಅಡಿಯಲ್ಲಿ ಶಿಕ್ಷಣ ಅಂತಕ್ಕಂಥದ್ದನ್ನ ರಾಜ್ಯ ನೀತಿ ನಿರ್ದೇಶಕ ತತ್ವದ ಅದನ್ನು ಮೂಲಭೂತ ಹಕ್ಕನ್ನಾಗಿ ಒಂದು ಸಾಮಾಜಿಕ ಚಳವಳಿಯ ಮೂಲಕ ಒಂದು ಹಕ್ಕನ್ನಾಗಿ ಪಡೆದುಕೊಂಡೆವು ಆದರೆ ಎರಡು ಸಾವಿರದ ಒಂಬತ್ತರ ನಂತರ ಇವತ್ತಿನವರೆಗೂ ನಾವು ಅದರ ಅವಲೋಕ ಮಾಡಿದಾಗ ಯಾವ ಒಂದು ಆಶೆ ಇಟ್ಟುಕೊಂಡು ಶಿಕ್ಷಣ ಹಕ್ಕು ಕಾಯ್ದೆಯನ್ನು ನಾವು ಪಡೆದುಕೊಂಡೆವು ಆ ಆಶೆ ಇದುವರೆಗೂ ಕೂಡ ಪೂರ್ಣವಾಗಿಲ್ಲ ಇದಕ್ಕೆ ಅನೇಕ ರೀತಿಯ ರಾಜಕೀಯ ಕಾರಣಗಳಿರಬಹುದು ಅನೇಕ ರೀತಿಯ ರಾಜಕೀಯ ಇಚ್ಛಾಸಕ್ತಿಯ ಕೊರತೆಯ ಕಾರಣಗಳಿರಬಹುದು ಆದರೆ ಚುನಾವಣೆಗಳು ನಡೆಯಬೇಕಾಗಿರ್ತಕ್ಕಂಥದ್ದು ಪ್ರಗತಿ ಆಧಾರದಲ್ಲಿ ಚುನಾವಣೆ ನಡೆಯಬೇಕಾಗಿರ್ತಕ್ಕಂಥದ್ದು ಶಿಕ್ಷಣವನ್ನು ಮುಂದಿಟ್ಟುಕೊಂಡು ಅದರಲ್ಲೂ ಭಾರತದಂತಹ ಒಂದು ಅತಿ ಹೆಚ್ಚು ಯುವ ಸಮುದಾಯವನ್ನು ಹೊಂದಿದಂಥ ದೇಶ ಭಾರತ ಇವತ್ತು ಆ ಯುವ ಸಮುದಾಯವನ್ನು ನಮ್ಮ ರಾಜಕೀಯ ಪ್ರತಿನಿಧಿಗಳು ಭಾವನಾತ್ಮಕವಾಗಿ ಅವರನ್ನು ಸೆಳೆಯುವ ಮೂಲಕ ಧರ್ಮ ಜಾತಿ ಇವುಗಳನ್ನು ಮುಂದೆ ಮೂಲಕ ಜನರ ಭಾವನೆಗಳನ್ನು ಕೆರಳಿಸಿ ಪ್ರಜಾಪ್ರಭುತ್ವದ ಅತ್ಯದ್ಭುತವಾದಂತಹ ಒಂದು ಮೌಲ್ಯವಾದಂತಹ ಮತದಾನವನ್ನು ಹೊತ್ತು ಅವರು ಆ ಬೇರೆ ರೀತಿಯಾಗಿ ಅದನ್ನು ಬಳಸ್ಕೊಳ್ತಾ ಇದ್ದಾರೆ ಹಾಗಾಗಿ ನಾವು ವಿದ್ಯಾರ್ಥಿ ಜನ ಸಮುದಾಯ ನಾವು ಎಚ್ಚರಿಕೊಂಡಿದ್ದೇವೆ ನಾವು ಶಿಕ್ಷಣ ಪಡೆದುಕೊಂಡಿದ್ದೇವೆ ನಮ್ಗೆ ಉದ್ಯೋಗ ಬೇಕು ನಮ್ಮ ಕಲಿಕೆಗೆ ತಕ್ಕಂತ ಒಂದು ಘನತಿನ ಸಂವಿಧಾನದಲ್ಲಿ ನಮಗೆ ಘನತೆಯ ಬದುಕನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಆದರೆ ನಮ್ಮ ಆಗ್ತಕ್ಕಂಥ ಜನಪ್ರತಿನಿಧಿಗಳು ಇವತ್ತು ಅದನ್ನು ಸಾಕಾರಗೊಳಿಸಲು ವಿಫಲ ಆಗ್ತಾ ಇದ್ದಾರೆ ಅವುಗಳನ್ನು ಪ್ರಧಾನವಾಗಿ ಮುಂದಿಟ್ಟುಕೊಂಡು ನಾವು ಇವತ್ತು ಈ ಒಂದು ಸಮಾವೇಶ ಮಾಡ್ತಾ ಇದ್ವಿ ಇತ್ತೀಚೆಗೆ ಎನ್ ಎಸ್ ಅಂತಕ್ಕಂಥ ಒಂದು ವರದಿ ಬಂತು ಸರಿಸುಮಾರು ನಲವತ್ತೈದು ವರ್ಷಗಳಲ್ಲಿ ಅತಿ ಹೆಚ್ಚು ಭಾರತದ ಇತಿಹಾಸದಲ್ಲಿ ನಿರುದ್ಯೋಗದ ಸಮಸ್ಯೆ ಏರಿಕೆ ಆಗಿದೆ ಅಂತ ಹೇಳಿ ಭಾರತವೊಂದರಲ್ಲಿ ನಿಮ್ಗೆ ನೋಡುವುದಾದ್ರೆ ಸರಿಸುಮಾರು ಮೂರು ಜನ ನಿರುದ್ಯೋಗಿಗಳ ಪೈಕಿ ಇಬ್ಬರು ಪದವೀಧರರು ನಿರುದ್ಯೋಗಿಗಳಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ನಿರುದ್ಯೋಗದ ಭೀಕರತೆ ಎಷ್ಟೊಂದಿದೆ ಅಂತಕ್ಕಂಥದ್ದನ್ನ ನಮ್ಮ ಮುಂದೆ ಅದು ತೆರೆದಿರ್ತಾರೆ ಇದಷ್ಟೇ ಅಲ್ಲ ಅನೇಕ ರೀತಿಯ ಸರ್ಕಾರಗಳು ಇವತ್ತು ಅಹ್ ನೇಮಕಾತಿಗೆ ಅವರು ಕರೀತಾರೆ ಇತ್ತೀಚೆಗೆ ಉತ್ತರ ಪ್ರದೇಶದಲ್ಲಿ ಸರಿಸುಮಾರು ಆರು ಪೋಸ್ಟ್ ಗಳಿಗೆ ಅವರು ಏನು ನೇಮಕಾತಿ ಅಂದ್ರೆ ಅಂದ್ರೆ ಶಿಕ್ಷಣ ಕಲಿತರು ಕೂಡ ಇವತ್ತು ನಿರುದ್ಯೋಗದಲ್ಲಿ ಅಂತಂದ್ರೆ ದೇಶವನ್ನು ನಮ್ಮನ್ನ ಯಾವ ಒಂದು ಹಾದಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಬಹಳ ಪ್ರಮುಖವಾಗಿ ನೋಡ್ಬೇಕಾಗ್ತದೆ ಶಿಕ್ಷಣವನ್ನು ಖಾಸಗೀಕರಣ ಮಾಡ್ತಾ ಇದೆ ಅದ್ರ ಜೊತೆಗೆ ಅಷ್ಟೇ ಅಲ್ಲ ಅದನ್ನು ಸಂಪೂರ್ಣವಾಗಿ ವ್ಯಾಪಾರಕ್ಕೆ ಹಣ ಉಳ್ಳವರಿಗೆ ಒಂದು ರೀತಿಯ ಶಿಕ್ಷಣ ಅಹ್ ಬಡವರಿಗೆ ಒಂದು ರೀತಿಯ ಶಿಕ್ಷಣ ಇವತ್ತು ಆಗ್ತಾ ಇದೆ ಯಾವ ಆರ್ ಟಿ ಕಾನೂನಿನಲ್ಲಿ ಸಮಾನೆ ಖಾಸಗಿ ಕೊಟ್ಟಿದ್ರು ಇವತ್ತು ಆ ಒಂದು ಮೀಸಲಾತಿಯನ್ನು ವಾಪಸ್ ಒಂದು ಪ್ರಯತ್ನಗಳು ನಡೀತಾ ಇದೆ ಹಾಗಾಗಿ ಶಿಕ್ಷಣ ಅಂತಕ್ಕಂಥದ್ದು ಮೂಲಭೂತ ಹಕ್ಕು ಅದನ್ನು ಎಲ್ಲರಿಗೂ ಕೂಡ ಸಮಾನವಾಗಿ ಕೊಡಬೇಕು ಅದು ಸಂವಿಧಾನದ ಆಶಯ ಕೂಡ ಮತ್ತೆ ಎಲ್ಲರೂ ಕೂಡ ಶಿಕ್ಷಣ ಕಲಿತಕ್ಕ ಘನತೆಯಿಂದ ಬದುಕಬೇಕು ಮತ್ತು ಸಂವಿಧಾನದ ಆಶಯಗಳನ್ನು ಯಾರೆಲ್ಲ ಉಳಿಸ್ತಾರೆ ನಮ್ಮ ಹಿರಿಯರು ಕೊಟ್ಟಂತಹ ಒಂದು ಸ್ವಾತಂತ್ರ್ಯದ ಒಂದು ಆಶೆ ಏನಾಗಿತ್ತು ಅದನ್ನು ಯಾರು ಅವರಿಗೆ ನಾವು ಯುವಜನರು ಮತವನ್ನು ನೀಡುತ್ತೇವೆ ಹೊರತು ಜಾತಿ ಧರ್ಮ ಹೆಂಡ ಹಣದ ರಾಜಕೀಯಕ್ಕೆ ಈ ಬಾರಿ ನಾವು ಯುವಜನರು ಮತವನ್ನು ನೀಡೋದಿಲ್ಲ ಅಂತಕ್ಕಂಥ ಒಂದು ಘೋಷಣೆಯನ್ನು ಈ ಒಂದು ಸಮಾವೇಶದ ಮೂಲಕ ನಾವು ಮಾಡಲಿಕ್ಕೆ ಈ ಒಂದು ಸಮಾವೇಶ ನಾವು ಬೈಕೆ